ತುಂಬಾ ಚೆನ್ನಾಗಿ ಹೇಳಿದ್ರಿ. ಅಂಡ್ ನನಗೆ ಸ್ಕ್ರೀನಲ್ಲಿ ನೋಡುವಾಗ ಒಂದ್ ಸ್ವಲ್ಪ ಅನುಷ್ಕಾ ಶೆಟ್ಟಿ ತರ ಕಾಣಿಸಿದ್ರಿ ನಿಮ್ಮ ಫೇಸ್. ಆ ಸಿನಿಮಾ ಸಹ ಒಂದು ಯಾವ್ದೋ ಒಂದು ಸಿನಿಮಾ ಇದೆ, ಅದು ಜ್ಞಾಪಕ ಬರ್ತಿಲ್ಲ.
ಸೈಜ್ ಝೀರೋ.
ಆ ಸೈಜ್ ಸೇಮ್ ಅದೇ ತರಾನೇ.
ಹೌದು,
ಸೊ ಅದೇ ತರ ಕಣ್ಣು, ಫೇಸ್ ಅದೇ ತರ ಕಾಣಿಸ್ತು ನನಗೆ. but Concept completely ತುಂಬಾ ಚೇಂಜ್ ಇದೆ.
thank you.
ಅಂಡ್ ಈಗ ನೆಕ್ಸ್ಟ್ ಅಂದ್ರೆ ನಿಮ್ ಪ್ರಾಜೆಕ್ಟ್ಗಳು ಯಾವ ತರ ಹೆಜ್ಜೆ ಇಡ್ತಾ ಇದೀರಾ ಮುಂದೆ, ಯಾವ ತರ ಸ್ಕ್ರಿಪ್ಟ್ಗಳನ್ನ ಚಾಲೆಂಜ್ ಆಗಿ ತಗೊಂಡಾಗಿಲ್ಲ?
ಈಗ ನಾನು ಇನ್ನೊಂದು ಸ್ಕ್ರಿಪ್ಟ್ ಓದೋದ್ರಲ್ಲಿದ್ದೀನಿ. ಇನ್ಫ್ಯಾಕ್ಟ್ ಅದು ಫೈನಲೈಸ್ ಆಗೋದ್ರಲ್ಲಿದೆ ಇನ್ನೊಂದು ಸಿನಿಮಾದು. ಬಟ್ ನಾನು ಮುಂದಕ್ಕೆ ಹೋಗಿ ಯಾವುದೇ ಸಿನಿಮಾ ಮಾಡಿದ್ರು, ನಾನು ಈ ಹಿಂದೆ ಒಂದು ಸಿನಿಮಾ ಮಾಡಿ, ಚಿಕ್ಕ ಪಾತ್ರ ಅದು, ಬಟ್ ಅದರಲ್ಲಿ ಬಾಡಿ ಶೇಮ್ ಮಾಡಿದ್ದು ಹೇಗಿತ್ತು ಅಂತಂದರೆ ನಂತರ ಇರೋ ಎಷ್ಟೋ ಹೆಣ್ಮಕ್ಳಿಗೆ ಅವಮಾನ ಮಾಡ್ದಂಗಿತ್ತದು. ಎಲ್ಲೋ ಒಂದು ಕಡೆ ನನಗೆ ನಾನು ರಿಗ್ರೆಟ್ ಮಾಡ್ತೀನಿ, ಆ ಥರ ಪಾತ್ರ ಮಾಡಿ ನಾನು ತಪ್ಪು ಮಾಡಿಬಿಟ್ನಾ. ನನಗೆ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡ್ಬೇಕಾದ್ರೆ ತುಂಬ ಬೇಜಾರಾಗಿತ್ತು, ಛೇ ಈ ಥರ ತೋರಿಸಿದಾರಲ್ಲ, ಈ ಥರ BGM ಅಲ್ಲೂ ಒಂಥರ ಆನೆ ಸೌಂಡ್ ಎಲ್ಲ ಹಾಕ್ಬಿಟ್ಟು ಅದು ತುಂಬ ಅಂದರೆ ನೋಡ್ದಾಗ ತುಂಬ ನಗು ಬರುತ್ತೆ, ಕಾಮಿಡಿ ಅನ್ಸುತ್ತೆ. ಬಟ್ ಇಮ್ಯಾಜಿನ್ ನಂತರ ಇರೋ ಎಷ್ಟೊಂದು ಜನ ಹೆಣ್ಮಕ್ಳು ಕುತ್ಕೊಂಡು ನೋಡ್ತಾರೆ, ಅವ್ರಿಗೆ ಹೆಂಗೆ ಅನ್ಸುತ್ತೆ ಮನ್ಸಿಗೆ, ಅವ್ರಿಗೆ ತುಂಬ ಬೇಜಾರಾಗುತ್ತೆ. ನಾನು ಆ ಥರ ಪಾತ್ರಗಳು ಮಾಡೋದಕ್ಕೆ ಖಂಡಿತವಾಗ್ಲೂ ಇಷ್ಟಪಡೋದಿಲ್ಲ. ಈ ಸಿನಿಮಾದಲ್ಲೂ ಕಾಮಿಡಿ ಇದೆ, ನೀವು ನೋಡ್ತಿರ್ಬೋದು, ಕಾಮಿಡಿ ಇದೆ, ಬಟ್ ಒಬ್ರಿಗೆ ಹರ್ಟ್ ಆಗೋ ಥರ ಕಾಮಿಡಿ ಇಲ್ಲ. ಅವ್ರು ದಪ್ಪ ಇದ್ದಾರೆ ಅನ್ನೋದ್ರ ಬಗ್ಗೆನೇ ಕಾಮಿಡಿ ಇದೆ, ಬಟ್ ಹರ್ಟ್ ಆಗೋ ಥರ ಇಲ್ಲ. ಸೊ ಇವಾಗ ನಾವು ಕಾಮಿಡಿ ಮಾಡಿದ್ರು ಅದ್ರಲ್ಲಿ ಒಂದು ತುಂಬ ಥಿನ್ ಲೈನ್ ಇರುತ್ತೆ. ಒಬ್ರಿಗೆ ಹರ್ಟ್ ಆಗೋ ಥರ ಯಾವಾಗ ಕಾಮಿಡಿ ಮಾಡ್ತಾರೆ ಅವಾಗ ಅದು ತಪ್ಪಾಗತ್ತೆ. ಆ ಥರ ಮಾಡೋದಕ್ಕೆ ನಮ್ಗೆ ಯಾರಿಗೂ ಹಕ್ಕಿಲ್ಲ. ದೇವರು ಎಲ್ಲಾರನ್ನೂ ಒಂದು ರೀಸನ್ಗೆ ಒಂದು ಥರ ಇಟ್ಟಿರ್ತಾನೆ, ಎಲ್ಲದಕ್ಕೂ ಒಂದು ರೀಸನ್ ಇರುತ್ತೆ. ಒಬ್ರಿಗೆ ಪ್ಲಸ್ ಇರುತ್ತೆ, ಒಬ್ರಿಗೆ ಮೈನಸ್ ಇರುತ್ತೆ, ಅದನ್ನ ಅವ್ರು ನಡ್ಸ್ಕೊಂಡು ಹೋಗ್ತಾರೆ. ಬಟ್ ಅದ್ರ ಬಗ್ಗೆ ನಾವು ಮಾತಾಡೋದಕ್ಕೆ ನಾವು ಯಾರೂ ಅಲ್ಲ, ಖಂಡಿತವಾಗ್ಲೂ ಯಾರೂ ಅಲ್ಲ. ಸೊ I think ಆ ಒಂದು ಮೊನಾಟನಿನ, ಆ ಮೈಂಡ್ ಸೆಟ್ಗಳನ್ನ ನಾವು ಬ್ರೇಕ್ ಮಾಡಬೇಕು ಎಲ್ಲೋ ಒಂದು ಕಡೆ. ಆ್ಯಂಡ್ ಈ ಪಾತ್ರಗಳು ನನಗೆ ಆ ಥರ ಪಾತ್ರಗಳು ಲಕಿಲಿ ಸಿಗ್ತಾ ಇದೆ. ಇವಾಗ ಬ್ರಹ್ಮಗಂಟು ಆಯಿತು, ಅದಾದಮೇಲೆ ನಾನು ಸೂಪರ್ ಕ್ವೀನಲ್ಲಿ ಒಂದು ಬೇರೆ ಜರ್ನಿ ಹೋಯ್ತು, ಆಮೇಲೆ ಈ ಚಿತ್ರ ಆಗಿರಲಿ ಅಥವಾ ಮಂಕುಬಾಯಿ ಫಾಕ್ಸಿರಾಣಿ ಆಗಿರಲಿ. So all these are progressive ವಿಚಾರಗಳು. ಇಲ್ಲಿ ಒಬ್ಬ ಏನು ಹುಡುಗಿನ ದಪ್ಪ ಇದ್ದಾಳೆ ಅನ್ನೋ ಥರದಲ್ಲಿ ನೋಡದೆ ಅವಳ ಮನ್ಸಿನ ಫೀಲಿಂಗ್ಸ್ನು ನೋಡ್ತಾರೆ, ಅವಳನ್ನ ಹೆಣ್ಮಗಳು ಅನ್ನೋ ಥರ ನೋಡ್ತಾಳೆ, ಅವಳನ್ನ ಅಬ್ನಾರ್ಮಲ್ ಅನ್ನೋ ಥರ ನೋಡಲ್ಲ. ಸೊ I think ಇದೇ ರೀತಿ ಖುಷಿ ಕೊಡುವಂಥ ಪಾತ್ರಗಳು, ಇನ್ನಷ್ಟು ಹೆಣ್ಮಕ್ಳಿಗೆ ಇನ್ಸ್ಪಿರೇಷನ್ ಕೊಡುವಂಥ ಪಾತ್ರಗಳು, ಮೋಟಿವೇಶನ್ ಕೊಡುವಂಥ ಪಾತ್ರಗಳನ್ನೇ ನಾನು ಆರಿಸ್ಕೋತೀನಿ ಮುಂದೆ ಹೊರತು I don't think I will pick up ಆ ಥರ ಕ್ಯಾರೆಕ್ಟರ್ಗಳು, ಒಬ್ರಿಗೆ ಹರ್ಟ್ ಆಗೋ ಥರ ಕ್ಯಾರೆಕ್ಟರ್ಗಳು ನಾನು ತೊಗೊಳೋದಕ್ಕೆ ಇಷ್ಟಪಡೋದಿಲ್ಲ.
ಇನ್ನೇನು 16th release ಆಗ್ತಾ ಇದೆ ಸಿನಿಮಾ.
ಹೌದು,
ಆಕ್ಚುಲಿ ಅವತ್ತು ತುಂಬಾ ಸಿನಿಮಾಗಳಿದೆ, ಸೊ ತುಂಬಾ ಕಾಂಪಿಟೇಷನ್ ಇದೆ.
10 ಸಿನಿಮಾಗಳಿದೆ ಅವತ್ತು ಆ್ಯಕ್ಚುಲಿ.
ಹೌದೌದು.
ಹೌದು,
ಸೊ ಈ ಟೈಮಲ್ಲಿ ರಿಲೀಸ್ ಮಾಡೋದು ಹೆಂಗ್, ಎಷ್ಟು ಸರಿ ಅಂತ ನಿಮ್ಗೆ ಅನಿಸ್ತಿದೆ ಅಂತ?
ಆ್ಯಕ್ಚುಲಿ ಎಲ್ಲರಿಗೂ ಅಂದರೆ ಎಲ್ಲರಿಗೂ ಒಂದು ಹೆಲ್ದಿ ಕಾಂಪಿಟೇಷನ್ ಇದೆ. ಎಲ್ಲ ಕನ್ನಡ ಸಿನಿಮಾಗಳು ಗೆಲ್ಲಬೇಕು ಅಂತಾನೆ ನಾವು ಆಶಿಸ್ತೀವಿ. ಕನ್ನಡ ಸಿನಿಮಾ ಒಂದು ಗೆದ್ದರೆ ನಾವೆಲ್ಲರೂ ಕನ್ನಡಿಗರು ಗೆದ್ದಂಗೆ. ಸೊ ಎಲ್ಲರಿಗೂ ಆಲ್ the best ಆ ಮಟ್ಟದಲ್ಲಿ ನೋಡೋದಕ್ಕೆ ಹೋದ್ರೆ. ಬಟ್ ಭಯ ಅಂತ ಬಂದರೆ ಖಂಡಿತವಾಗ್ಲೂ ತುಂಬ ಭಯ ಇದೆ, ಒಂದು ನರ್ವಸ್ನೆಸ್ ಇದೆ. ಆ್ಯಂಡ್ ಆ 10 ಸಿನಿಮಾಗಳು ಅಂತ ತಗೊಳ್ಳೋದಕ್ಕೆ ಬಂದರೆ ಅದರಲ್ಲಿ ವಿಭಿನ್ನವಾಗಿ ನಿಂತ್ಕೊಳ್ಳುವಂಥದ್ದು I think Ravike Prasanga. ಬೇರೆ ಎಲ್ಲದೂ ಅದರದ್ದೇ ಆದ ಜಾನರ್ಸ್ ಇದ್ದಾವೆ. ಆ್ಯಂಡ್ ಇದು ಕಂಪ್ಲೀಟ್ ಆಗಿ ಬೇರೆ ಥರ ಜಾನರು. ಆ್ಯಂಡ್ ಒಂದು ಕಾನ್ಫಿಡೆನ್ಸ್ ಇರೋದು ಏನು ಅಂತಂದರೆ, ಎಲ್ಲ ಹೆಣ್ಮಕ್ಳಿಗೂ ಇದು ತುಂಬ ಇಷ್ಟ ಆಗುತ್ತೆ. ಒಮ್ಮೆ ಹೆಣ್ಮಕ್ಳಿಗೆ ಇದು ಇಷ್ಟ ಆಗೋಯ್ತು ಅಂದರೆ ಹೆಣ್ಮಕ್ಳು ಮನೇಲಿ ಗಲಾಟೆ ಮಾಡಾದ್ರೂ ಎಲ್ಲರನ್ನೂ ಕರ್ಕೊಂಬಂದು ಸಿನಿಮಾ ನೋಡಿಸ್ತಾರೆ. ಯಾಕಂದ್ರೆ ಇದು ಅವ್ರಿಗೆ ಮಾತ್ರ ಅಲ್ಲ ಸೀಮಿತ. ಅವ್ರು ಕರ್ಕೊಂಬಂದು ನೋಡ್ಸೋದು ಏನಕ್ಕೆ, ನಾವು ಏನೇನೆಲ್ಲ ಫೇಸ್ ಮಾಡ್ತೀವಿ ನಿಮ್ಗೆ ಅರ್ಥ ಆಗ್ಬೇಕು ಅಂತನಾದ್ರೂ ಕರ್ಕೊಂಬಂದು ತೋರಿಸ್ತಾರೆ ಈ ಸಿನಿಮಾನ. ಸೊ ಆ ಥರ ನೋಡೋದಕ್ಕೆ ಹೋದ್ರೆ ಈ ಸಿನಿಮಾ ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ ಆ್ಯಂಡ್ ಗೆಲ್ಲುತ್ತೆ ಅನ್ನೋ ಕಾನ್ಫಿಡೆನ್ಸು ಇದೆ. ಬಟ್ ಇರುತ್ತಲ್ವ ಎಲ್ಲರಿಗೂ ಒಂದು ಕಡೆ ಒಂದು ಸಣ್ಣ ಭಯ, ಒಂದು ನರ್ವಸ್ನೆಸ್. I think ಆ ನರ್ವಸ್ನೆಸ್ಸು ಆ ಭಯ ಇದ್ರೇನೆ ನಾವು ಗೆಲ್ಲೋದಕ್ಕೆ ಸಾಧ್ಯ. ಏನು ಭಯ ಇಲ್ಲದೆ ಏ ನಾನೇ ಗೆಲ್ತೀನಿ ಗುರು ಅಂತ ಮುಂದಕ್ಕೆ ಹೋದ್ರೆ I think ಆ ಮನುಷ್ಯ ಸೋಲ್ತಾನೆ. ಒಂದು ಭಯ ಇಟ್ಕೊಂಡು ಒಂದು ಆ ನರ್ವಸ್ನೆಸ್ ಅದೆಲ್ಲ ಒಂದು ಫೀಲಿಂಗ್, ಅದೆಲ್ಲ ಮಿಕ್ಸ್ಡ್ ಫೀಲಿಂಗ್, ಅದೊಂಥರ ಖುಷಿ ಕೊಡುತ್ತೆ. ಅದೆಲ್ಲ ಯಾವಾಗಲೂ ಲೈಫಲ್ಲಿ ಯಾವಾಗಲೂ ಆ ಥರ ಆಪರ್ಚುನಿಟೀಸ್ ಸಿಗಲ್ಲ. ಸೊ ಅದನ್ನು ಎಂಜಾಯ್ ಮಾಡ್ತಾ ಇದ್ದೀನಿ ನಾನು. ಬಟ್ ಎಲ್ಲೋ ಒಂದ್ ಕಡೆ ದೇವ್ರು ನಮ್ಮ ಜೊತೆಗೆ ನಿಲ್ತಾನೆ, ನಮಗೆ ಸಕ್ಸಸ್ ಕೊಡ್ತಾನೆ ಅನ್ನೋದು ಕಾನ್ಫಿಡೆನ್ಸ್ ಇದೆ. ಎಲ್ಲರಿಗೂ ಸಕ್ಸಸ್ ಸಿಗ್ಲಿ, ನಮಗೂ ಸಿಗ್ಲಿ ಅನ್ನೋದು ನಾನು ಬಯಸ್ತೀನಿ ಅಷ್ಟೇ.
ಖಂಡಿತ ಮ್ಯಾಮ್, ಸಿಕ್ಕೇ ಸಿಗುತ್ತೆ. ಒಳ್ಳೆ ಸಿನಿಮಾ ಯಾವತ್ತೂ ಸೋಲಲ್ಲ, ಆ ಒಂದು ಮಾತಿದೆ ಇಂಡಸ್ಟ್ರಿ, ನಮ್ಮ ಕನ್ನಡ ಇಂಡಸ್ಟ್ರಿ. ಸೊ ಒಳ್ಳೇದಾಗ್ಲಿ ನಿಮಗೆ, ನಿಮ್ಮ ಫ್ಯೂಚರ್ಗೆ ಒಳ್ಳೇದಾಗ್ಲಿ.
Thank you, thank you,
ಇದೇ ತರ ಒಳ್ಳೆ ಮೆಸೇಜ್ ಕೊಡುವಂಥ ಸಿನಿಮಾಗಳೇ ಮಾಡಿ ದಯವಿಟ್ಟು.
thank you, thank you so much, thank you.
Thank you ma'am, thank you so much.